ಕೂರ್ಮಾವತಾರ. ಭಗವಂತನ ದಶಾವತಾರಗಳಲ್ಲಿ ಎರಡನೇದಾದ ಕೂರ್ಮಾವತಾರದ ರೋಚಕ ಕಥೆ ಇದು. ದಾಯಾದಿಗಳಾದ ದೇವ ದಾನವರಿಗೆ ತಮ್ಮ ತಮ್ಮಲ್ಲೇ ವೈರತ್ವ ಉಂಟಾಯಿತು. ಅದರಿಂದಾಗಿ ಎರಡು ಗುಂಪುಗಳ ನಡುವೆ ಆಗಾಗ ಯುದ್ಧವು ಸಂಭವಿಸುತ್ತಿತ್ತು. ದೈವ ವಿರೋಧಿಗಳಾದ ದಾನವರ ಕಿರುಕುಳ ದೇವತೆಗಳಿಗೆ ಹೆಚ್ಚಾಯಿತು. ಒಮ್ಮೆ ನಡೆದ ಭೀಕರ ಕಾಳಗದಲ್ಲಿ ದೇವತೆಗಳು ಅತಿಯಾದ ಸಾವು ನೋವುಗಳನ್ನ ಅನುಭವಿಸಿ ದಿಕ್ಕು ಕಾಣದೆ ಬ್ರಹ್ಮನ ಬಳಿ ಹೋಗಿ ತಮ್ಮ ಅಳಲನ್ನ ತೋಡಿಕೊಳ್ತಾರೆ. ಅವನ ಸಲಹೆಯಂತೆ ಎಲ್ಲ ದೇವತೆಗಳು ಭಗವಂತನಾದ ವಿಷ್ಣುವಿನ ಬಳಿ ಅವನಿಗೆ ಶರಣಾಗಿ ಪ್ರಾರ್ಥಿಸತೊಡಗಿದರು. ಅವರ ಪ್ರಾರ್ಥನೆಯಂತೆ ಪ್ರಸನ್ನನಾದ ಭಗವಂತನು ದಾನವರ ರಾಜನಾದ ಬಲಿಚಕ್ರವರ್ತಿಯೊಂದಿಗೆ ಸಂಧಾನ ಮಾಡಿಕೊಂಡು ಸಮುದ್ರ ಮಂಥನ ಮಾಡಿದ್ದಲ್ಲಿ ಅಮೃತ ಲಭಿಸುವುದೆಂದು, ಅದನ್ನ ಸೇವಿಸುವುದರ ಮೂಲಕ ಅಮರರಾಗಬಹುದೆಂದು ಭಗವಂತನು ದೇವತೆಗಳಿಗೆಲ್ಲ ತಿಳಿಸಿದನು. ಭಗವಂತನ ಸಲಹೆಯಂತೆ ದೇವತೆಗಳು ದಾನವರ ರಾಜನಾದ ಬಲಿಯನ್ನ ಮುಖಂಡನೆಂದು ಒಪ್ಪಿಕೊಂಡು ಮಂದಾರ ಪರ್ವತವನ್ನ ಕಡಗೋಲನ್ನಾಗಿಯೂ ವಾಸುಕಿ ಎಂಬ ಸರ್ಪವನ್ನ ಹಗ್ಗವನ್ನಾಗಿಯೂ ಬಳಸಿಕೊಂಡು ಅಮೃತಕ್ಕಾಗಿ ಸಮುದ್ರದ ಮಂಥನದ ಕಾರ್ಯವನ್ನ ಆರಂಭಿಸಿದರು. ಆದರೆ ಸಮುದ್ರವನ್ನ ಕಡಿಯುತ್ತಿದ್ದಂತೆ ಮಂದಾರ ಪರ್ವತವು ಆಳವರಿಯದ ಆ ಸಮುದ್ರದಲ್ಲಿ ಮುಳುಗತೊಡಗಿತು. ನಿರಾಶೆಗೊಂಡ ಎಲ್ಲರನ್ನ ಸಂತೈಸಿದ ಭಗವಂತನು ಆಮೆಯ ರೂಪವನ್ನು ಧರಿಸಿ ಸಮುದ್ರದ ಆಳಕ್ಕೆ ಹೋಗಿ ಮಂದಾರಾಚಲವನ್ನ ತನ್ನ ಬೆನ್ನಿನ ಮೇಲೆ ಎತ್ತಿ ಹಿಡಿದನು. ಅನಂತರ ನಡೆದ ಸಮುದ್ರ ಮಂಥನದಲ್ಲಿ ಮೊದಲಿಗೆ ಸಮುದ್ರದಿಂದ ಕಾಲಕೂಟ ವಿಷ ಉಕ್ಕಿತು. ಸರ್ವರ ಒಳಿತಿಗಾಗಿ ಮಹಾಶಿವನು ಆ ವಿಷವನ್ನ ಸೇವಿಸಿ ತನ್ನ ಗಂಟಲಿನಲ್ಲಿಯೇ ಉಳಿಸಿಕೊಂಡು ನೀಲಕಂಠನಾದನು. ಸಮುದ್ರ ಮಂಥನದ ಕಾರ್ಯದಲ್ಲಿ ಅನಂತರ ಬಂದಿದ್ದು ಸುರಭಿ ಎಂಬ ಹಸು. ಯಜ್ಞ ಕಾರ್ಯಗಳಿಗೆ ಅಗತ್ಯವಾದ ಸಕಲವನ್ನ ನೀಡುವ ಶಕ್ತಿ ಹೊಂದಿದ್ದು ಅದನ್ನ ಮಹರ್ಷಿಗಳ ವಶಕ್ಕೆ ನೀಡಲಾಯಿತು. ಮುಂದುವರೆದ ಸಮುದ್ರ ಮಂಥನದ ಕಾರ್ಯದಲ್ಲಿ ಸಾಗರದಾಳದಿಂದ ಉದ್ಭವಿಸಿದ ಚಂದ್ರನಷ್ಟು ಬೆಳ್ಳಗಿನ ಉಚ್ಚೈಸವಸ್ ಎಂಬ ಅಶ್ವವನ್ನ ಬಲಿ ಮಹಾರಾಜನು, ಅನಂತರ ಲಭಿಸಿದ ಐರಾವತ ಹಾಗೂ ಇತರ 8 ಆನೆಗಳನ್ನ ಇಂದ್ರರು ಪಡೆದರು. ಅವುಗಳ ಅನಂತರ ಲಭ್ಯವಾದ ಕೌಸ್ತುಭ ಎಂಬ ಮಣಿಯು ಮಹಾವಿಷ್ಣುವಿನ ವಕ್ಷಸ್ಥಳವನ್ನ ಅಲಂಕರಿಸಿತು. ಆದರೂ ಅವರು ನಿರೀಕ್ಷಿಸಿದಂತೆ ಅಮೃತ ಮಾತ್ರ ಇನ್ನೂ ಉದ್ಭವವಾಗಿರಲಿಲ್ಲ. ದೇವ ದಾನವರ ಎರಡೂ ಗುಂಪುಗಳು ಸಮುದ್ರ ಮಂಥನದ ಈ ಕಾರ್ಯದಲ್ಲಿ ಬಹುವಾಗಿ ದಣಿದಿದ್ದರು. ಆಗ ಭಗವಂತನು ಸಹಸ್ರಬಾಹುವಾಗಿ ಸ್ವತಃ ಎರಡೂ ಕಡೆಯಿಂದ ಕಡೆಯಲು ಆರಂಭಿಸಿ ಸಮುದ್ರ ಮಂಥನದ ಕಾರ್ಯಕ್ಕೆ ಸಹಕರಿಸಿದನು. ಆಗ ಬಂದಿದ್ದು ಪಾರಿಜಾತ ಪುಷ್ಪ.
ಅನಂತರ ಉದಯಿಸಿದ್ದು ಅಪ್ಸರೆಯರು. ಪಾರಿಜಾತ ಪುಷ್ಪವು ದೇವಲೋಕವನ್ನ ಅಲಂಕರಿಸಿದರೆ ಅದರೊಂದಿಗೆ ಬಂದ ಅಪ್ಸರೆಯರು ಸ್ವರ್ಗಲೋಕದ ನಿವಾಸಿಗಳಾದರು. ಅನಂತರ ಉದ್ಭವಿಸಿದ್ದು ರಮಾ ಅಥವಾ ಲಕ್ಷ್ಮಿ. ಅಮೃತ ಶಿಲೆಯ ಪರ್ವತವನ್ನು ಬೆಳಗುವ ಮಿಂಚನ್ನು ಮೀರಿಸುವ ವಿದ್ಯುತ್ತಿನಂತಿರುವ ಅವಳನ್ನು ಶ್ರೀಹರಿಯು ವರಿಸಿದನು. ಇದಾದ ಮೇಲೆ ಹೊರಬಂದಿದ್ದು ವಾರುಣಿ ಎಂಬ ಕಮಲಲೋಚನೆ. ಮದ್ಯಪಾನಿಗಳನ್ನ ನಿಯಂತ್ರಿಸುವ ಇವಳು ಬಲಿ ಮಹಾರಾಜನ ನೇತೃತ್ವದಲ್ಲಿ ದಾನವರ ವಶವಾದಳು. ಅನಂತರ ಸಮುದ್ರ ಮಂಥನ ಕಾರ್ಯವನ್ನ ದೇವದಾನವರು ಮುಂದುವರಿಸಿದರು. ಆಗ ಮಹಾಘಟನೆಯೊಂದು ನಡೆಯಿತು. ಸಮುದ್ರದ ಮಧ್ಯೆಯಿಂದ ಒಬ್ಬ ಮಹಾಪುರುಷನ ಮೇಲೆದ್ದನು. ಅವನೇ ಧನ್ವಂತರಿ. ಅವನ ಕೈಯಲ್ಲಿ ಅಮೃತ ಕಲಶವಿತ್ತು. ಅಲ್ಲಿಗೆ ಸಮುದ್ರ ಮಂಥನ ಕಾರ್ಯವು ಪೂರ್ಣಗೊಂಡಿತು. ಹೀಗೆ ದೇವ ದಾನವರು ಅಮೃತಕ್ಕಾಗಿ ನಡೆಸಿದ ಸಮುದ್ರ ಮಂಥನದಂತಹ ಮಹಾಸಾಹಸದ ಕಾರ್ಯದುದ್ದಕ್ಕೂ ಕೂರ್ಮದ ರೂಪದಲ್ಲಿ ಮಂದಾರ ಪರ್ವತವನ್ನ ತನ್ನ ಬೆನ್ನಿನ ಮೇಲೆ ಹೊತ್ತು ಸಹಕರಿಸಿದ ಭಗವಂತನನ್ನ ಅಂದಿನಿಂದ ಮಹಾಕೂರ್ಮ ಎಂಬ ನಾಮಾಂಕಿತದೊಂದಿಗೆ ಸಕಲ ಭಕ್ತವರ್ಗವೂ ಸ್ತುತಿಸಿತು. ಇದರೊಂದಿಗೆ ದಶಾವತಾರದಲ್ಲಿ ಎರಡನೇ ಅವತಾರವಾದ ಕೂರ್ಮಾವತಾರದ ಕಥೆ ಮುಕ್ತಾಯವಾಯಿತು. ಭಗವಂತನ ಮತ್ತು ಭಕ್ತರೆಲ್ಲರ ಪರಮ ಹಿತಾಯಿಷಿಯಾಗಿರುವ ಕೂರ್ಮರೂಪಿ ಭಗವಂತನಿಗೆ ಎಲ್ಲರೂ ನಮಸ್ಕರಿಸೋಣ. ಹರೇ ಕೃಷ್ಣ ಹರೇ ರಾಮ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.